ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, Udupi. Contact zero eight two zero two five three double zero one nine. Mobile number nine double four eight zero one two four double seven.
ಸಮಸ್ತ ವೀಕ್ಷಕರಿಗೆ ನಮಸ್ಕಾರ. ವಾಯ್ಸ್ ಆಫ್ you ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ನಾವು ತುಳುನಾಡಿನಾದ್ಯಂತ ಏನು ತುಳುನಾಡಿನ ಸಂಸ್ಕೃತಿ ಏನಿದೆ, ದೈವಾರಾಧನೆ ಇದೆ, ಇದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾಗಿ ಮಾಹಿತಿಯನ್ನು ನಿಮಗೆ ನೀಡಬೇಕಂತ ಎನಿಸ್ಕೊಂಡಿದೆ. ಯಾಕಂತ ಹೇಳಿದರೆ ಇತ್ತೀಚಿನ ದಿನಗಳಲ್ಲಿ ದೈವಾರಾಧನೆ ಬಗ್ಗೆ ಸಿನಿಮಾಗಳಲ್ಲಿ, ಯಕ್ಷಗಾನ ಇರ್ಬೋದು, ರಂಗಭೂಮಿ, ಹೀಗೆ ನಾನಾ ಕಡೆಗಳಲ್ಲಿ ದೈವಾರಾಧನೆ ಬಗ್ಗೆ ಒಂದಷ್ಟು ಏನು ಒಳ್ಳೆಯ ಅಭಿಪ್ರಾಯಗಳನ್ನು ಹೊತ್ತ ಒಂದು ವೇಷಧಾರಿಗಳು ಅದನ್ನು ಸಂಸ್ಕೃತಿಯನ್ನು ತಿಳಿಸುವ ಪ್ರಯತ್ನವನ್ನು ಮಾಡ್ತಾ ಇದೆ. ಅದರ ಜೊತೆಗೆ ಎಲ್ಲೋ ಒಂದು ಕಡೆ ದೈವಾರಾಧನೆಯ ಬಗ್ಗೆ ಅವಹೇಳನ ಆಗ್ತಾ ಇದೆಯಾ ಅನ್ನೋದರ ಮಟ್ಟಿಗೆ ತುಳುನಾಡಿನ ಸಂಸ್ಕೃತಿ ಬಗ್ಗೆ ಒಂದಷ್ಟು ಘಟಕಗಳು ಇದರ ಬಗ್ಗೆ ಧ್ವನಿ ಎತ್ತಿವೆ. ಇದರ ಬಗ್ಗೆ ಜನರ ಅಭಿಪ್ರಾಯ ಏನು, ಏನು ಸಿನಿಮಾದಲ್ಲಿ ಬರುವ ಪಾತ್ರಗಳ ಬಗ್ಗೆ ಜನ ಏನು ಹೇಳ್ತಾರೆ, ಅದರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಇವತ್ತಿನ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ. ಹಾಗಾದ್ರೆ
ಇಡೀ ಕಲ್ಜಿಗ ಮೂವಿಗೆ ನಮ್ಮ ವಿರೋಧ ಅಲ್ಲ. ಅಲ್ಲಿ ಆಗ್ತಿರುವಂತಹ ಏನು ಒಂದು ಐದು ಸ ಐದು ನಿಮಿಷಗಳ ಏನು ಕೊರಗಜ್ಜನ ದೈವದ ಅಥವಾ ಕೋಲದ ದೃಶ್ಯ ಏನಿದೆ ಅದರ ಬಗ್ಗೆ ನಮ್ಮ ವಿರೋಧ ಇದೆ. ಯಾಕಂತೇಳಿದರೆ ತಮ್ಗೆ ಗೊತ್ತಿರ್ಬೋದು, ಕಾಂತಾರ ಮೂವಿಯಲ್ಲಿ ಆದಂತಹ ಒಂದು ಅದರದ ಎಷ್ಟು ಸಾಧಕ ಇದೆ ಅಷ್ಟೇ ಬಾಧಕಗಳು ನಾವು ನೋಡಿದ್ದೇವೆ. ಯಾಕಂತೇಳಿದರೆ ಸ ಕಾಂತಾರ ಮೂವಿ ಆದಮೇಲೆ ನಾವು ಎಷ್ಟು ಖುಷಿಪಟ್ವಿ ಅಂತೇಳಿದರೆ ನಮ್ಮ ಏನು ಪಂಜುರ್ಲಿ ಆಗಿರ್ಬೋದು, ನಮ್ಮ ದೈವಗಳೆಲ್ಲ ಪ್ರಚಾರಕ್ಕೆ ಬಂತು ಅಥವಾ ಪರ ಊರಿನವರಿಗೆ ಗೊತ್ತಾಯ್ತು ಅಂತೇಳಿ. ಆದರೆ ಅದಾದಮೇಲೆ ಆದ ಬೆಳವಣಿಗೆಗಳು ಟ್ಯಾಬ್ಲೋಗಳಲ್ಲಿ, ಬೆಂಗಳೂರಿನಂಥ ಪಬ್ಗಳಲ್ಲಿ, ಅದಾದಮೇಲೆ ಶಾಲಾ ಕಾಲೇಜುಗಳಲ್ಲಿ ಕಾಂತಾರ ಡ್ಯಾನ್ಸ್ ಅಂತೇಳಿ ಮಾಡಿದಂತಹ ಅಪ ಅಪಪ್ರಚಾರಗಳು, ಇಂಥದ್ದೆಲ್ಲ ಏನು ಬಾಧಕಗಳಿದೆ, ಇದರ ಬಗ್ಗೆ ನಮ್ಮ ವಿರೋಧ ಇದೆ. ಯಾಕಂತೇಳಿದರೆ ನಾವು ತುಳುನಾಡಿನವರು, ನಮ್ಮ ಏನು ಕಲ್ಚರ್ ಏನಿದೆ ಇದು ನಮಗೆ ಮಾತ್ರ ಸೀಮಿತ ಆಗಿದೆ. ಯಾಕಂದರೆ ನಮ್ಮ ಟ್ರೈಬಲ್ ಕಲ್ಚರ್ ಅಂತ ಹೇಳ್ಬೋದು. ಇದನ್ನು ನಾವು ಪ್ರಚಾರ ಮಾಡಲಿಕ್ಕೆ ಅಥವಾ ಇದನ್ನೊಂದು ಫೋಕ್ ಡ್ಯಾನ್ಸ್ ಅಲ್ಲ. ಸೊ ನಮ್ಮ ದ್ರ ಬೇಡಿಕೆ ಏನಂತ ಹೇಳಿದರೆ ನಮ್ಮ ಯಾರಿಗೂ ಪ್ರಚಾರ ಬೇಕೇ ಇಲ್ಲ. ನಮ್ಮ ದೈವದ ಕಾರಣಿಕ ಪ್ರಚಾರ ಆಗಬೇಕು. ಇಷ್ಟು ವರ್ಷದಿಂದ ಏನು ಸಾವಿರ ವರ್ಷಗಳಿಂದ ಆದಂಥ ಪರಿ ಇದು ಜನರಿಂದ ಜನರಿಗೆ ತಾನಾಗೆ ಗೊತ್ತಾಗಿರುವಂಥ ವಿಷಯ. ಇಲ್ಲಿ ಚಲನಚಿತ್ರ ಆಗಬೇಕಂತ ಹೇಳುವ ಯಾವುದೇ ಮನಸ್ಥಿತಿ ನಮ್ಮಲ್ಲಿಲ್ಲ. ತಾವು ನಿಮಗೆ ಅಷ್ಟು ಚ ದೈವ ಭಕ್ತಿ ಇದೆ, ಖಂಡಿತವಾಗಿ ಭಕ್ತಿ ಇದೆ ಅಂತ ನಾನು ತಿಳ್ಕೊಳ್ತೇನೆ. ಇದ್ದರೆ ನೀವು ಕಮರ್ಷಿಯಲ್ ಮೂವಿಗಳನ್ನು ಮಾಡಬೇಡಿ, ನೀವು ಡಾಕ್ಯುಮೆಂಟ್ರಿ ಮಾಡಿ, ಮುಂದಿನ ಪೀಳಿಗೆಗೆ ಕೊಡುವಂತಹ ಒಂದು ಡಾಕ್ಯುಮೆಂಟ್ರಿ ಮೂವಿಗಳನ್ನು ಮಾಡಿ ಅಂತ ನಮ್ಮ ಬೇಡಿಕೆ ಇದೆ. ಕಮರ್ಷಿಯಲ್ ಮೂವಿ ಮಾಡಿ ಅದನ್ನು ಜನರಿಗೆ ಒಂದು ಪ್ರದರ್ಶನಕ್ಕೂ ಪ್ರದರ್ಶನಕ್ಕೆ ತಾವು ಇಡುವಂಥ ನಮ್ಮ ಕಲೆ ಅಲ್ಲ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಓಕೆ, ನೀವು ಪ್ರೆಸ್ ಮೀಟ್ ಮಾಡಿದ್ದೀರಿ
ನೋಡಿ, ಅದರ ಬಗ್ಗೆ ನಾನು ಈಗ ಈ ಸಮಯದಲ್ಲಿ ನಾನು ಸ್ಪಷ್ಟನೆ ಕೊಡಲಿಕ್ಕೆ ನಾನು ಬಯಸ್ತಾ ಇಲ್ಲ. ಖಂಡಿತವಾಗಿ ಅದು ಯಾವ ರೀತಿ ಏನು ಮಾಡಬೇಕಂತೇಳಿ ನಾವು ಸಂಘಟನೆ ಜೊತೆ ಕೂತು ನಾವು ನಾವು ಚರ್ಚೆಗಳನ್ನು ಮಾಡಿ ನಾವು ನಿರ್ಧಾರಗಳನ್ನು ತಗೊಳ್ತೇವೆ. ಆದರೆ ನನ್ನ ಬೇಡಿಕೆ ಇಷ್ಟೇ, ನಾವು ಚಲನಚಿತ್ರ ವಿರೋಧಿಗಳಲ್ಲ, ನಮ್ಮ ಏನು ದೃಶ್ಯ ಇದೆ ಅದನ್ನು ತೆಗೆದು ತಾವು ತೋರಿಸಿ ಅಂತ ಹೇಳುವ ಒಂದು ಮಾತ್ರ ನಮ್ಮ ಮನವಿದೆ. ಇಲ್ಲ ನಾವು ಮಾಡ್ತೇವೆ ಅಂತ ಹೇಳಿದರೆ ನೋಡುವ ನಮ್ಮ ಸಂಘಟನೆ ಯಾವ ರೀತಿ ಅದನ್ನು ಮುಂದಿನ ದಿವಸಗಳಲ್ಲಿ ಯಾವ ರೀತಿ ಕೊಂಡೋಗ್ತದೆ ಅಂತ ಹೇಳಲಿಕ್ಕೆ ನಾನು ಮತ್ತೆ ಅದರ ಬಗ್ಗೆ ಮತ್ತೆ ನಾನು ಪ್ರೆಸ್ ಮೀಟ್ ಕರೆದು ನಾನು ಮಾತಾಡಲಿಕ್ಕೆ ಬಯಸ್ತೇನೆ.
ಅದೇ ನಮ್ಮದು ಸಿನಿಮಾ ಇವಾಗ ಸೆಪ್ಟೆಂಬರ್ ಹದಿಮೂರಕ್ಕೆ ರಾಜ್ಯದಾದ್ಯಂತ ಬಿಡುಗಡೆಯಾಗಿ ಎಲ್ಲ ಚಿತ್ರಮಂದಿರಗಳಲ್ಲಿ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಸಿನಿಮಾವನ್ನು ಇಲ್ಲಿವರೆಗೆ ಒಂದು ಹದಿನೈದು ಸಾವಿರ ಜನ ನೋಡಿದ್ದಾರೆ, ನೋಡಿ ಎಲ್ಲರೂ ಮೆಚ್ಕೊಂಡಿದ್ದಾರೆ. ಒಂದು ಒಳ್ಳೆಯ ಭಕ್ತಿ ಪ್ರಧಾನ ಸಿನಿಮಾವನ್ನು ನೀವೊಂದು ಸಮಾಜಕ್ಕೆ ಕೊಟ್ಟಿದ್ದೀರಿ ಅಂತ ನಮಗೆ ಒಂದು ಪ್ರೋತ್ಸಾಹ ಕೂಡ ನೀಡಿದ್ದಾರೆ. ಸೊ ಎಲ್ಲ ಕಲಾಭಿಮಾನಿಗಳು, ಒಂದು ಉಡುಪಿಯ ಜನತು ಈ ಸಿನಿಮಾವನ್ನು ಚಿತ್ರಮಂದಿರಕ್ಕೆ ಬಂದು ನೋಡಿ, ನಿಮ್ಮ ಫ್ಯಾಮಿಲಿ ಸಮೇತವಾಗಿ ಬಂದು ನೋಡಿ. ಯಾಕಂತಂದರೆ ಇದೊಂದು ಸೆನ್ಸರ್ ಮಂಡಳಿಯಿಂದ ಒಂದು you certificate ಪಡೆದಂಥ ಚಿತ್ರ, ಅಂದರೆ ಯಾವುದೇ ಏಜ್ ಲಿಮಿಟ್ ಇಲ್ಲದೆ ಸಣ್ಣ ಮಕ್ಕಳಿಂದ ಹಿಡಿದು ಏಜಾದವರವರೆಗೆ ಎಲ್ಲ ಇಡೀ ಫ್ಯಾಮಿಲಿ ಕೂತು ನೋಡುವಂಥ ಒಂದು ಸಿನಿಮಾವನ್ನು ಕಲ್ಜಿಗ ಥಿಯೇಟ್ರಲ್ಲಿ ಬಂದಿದೆ. ಸೊ ತಪ್ಪದೆ ನೋಡಿ ಅಂತೇಳಿ ನಮ್ಮ ಒಂದು ಹಾರೈಕೆ. ಹಾಂ
ಸರ್. ಏನಂದ್ರೆ ನೀವೀಗ ಹದಿನೈದು ಸಾವಿರ ಜನ ನೋಡಿದ್ದಾರೆ, ಅವ್ರದ್ದು ಅಂದ್ರೆ ಏನು ಒಳ್ಳೆ ಅಭಿಪ್ರಾಯ ಸಿಕ್ಕಿದೆ. ಅದೇ ರೀತಿ ಇಲ್ಲಿ ತುಳುನಾಡಿನಾದ್ಯಂತ ಅಂದ್ರೆ ಉಡುಪಿಯಲ್ಲಿ ಹೆಚ್ಚಾಗಿ ಹೇಳೋದಾದ್ರೆ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ, ಅದ್ರ ಬಗ್ಗೆ ನೀವು ಏನು?
ಹೌದು, ಅದೇ ನಾವು ವಿರೋಧ ಅಂತಂದರೆ ನಾವು ಯಾವುದು ಕೂಡ ಇಲ್ಲಿ ದೈವ ಅಪಚಾರ, ದೈವ ನಿಂದನೆ ಯಾವುದು ಒಂದು ಸನ್ನಿವೇಶಗಳನ್ನು ನಾವು ಸಿನಿಮಾದಲ್ಲಿ ಮಾಡಿಲ್ಲ. ಸಣ್ಣ ಒಂದು ಕ್ಲಿಪ್ಪನ್ನು ನೋಡಿ ತುಂಬ ಜನ ಸಿನಿಮಾವನ್ನು ನೋಡದೆ ಆ ಒಂದು ಸಣ್ಣ ಕ್ಲಿಪ್ಪನ್ನು ನೋಡಿ ವಿರೋಧ ಮಾಡುವುದು ಅದು ಸರಿಯಲ್ಲ. ನಾವು ಮೊನ್ನೆಯಿಂದ ಕೂಡ ಅದನ್ನೇ ಹೇಳುವುದು, ನೀವು ಮೊದಲು ಸಿನಿಮಾವನ್ನು ನೋಡಿ ಆಮೇಲೆ ನೀವು ಮಾತನಾಡಿ. ಅಂದರೆ ಸಿನಿಮಾವನ್ನು ನೋಡಿದ ಮೇಲೆ ಅವರ ಅಭಿಪ್ರಾಯಗಳು ಬದಲಾಗ್ಬೋದು. ಯಾಕಂತಂದರೆ ಹದಿನೈದು ಸಾವಿರ ಜನ ನೋಡಿ ಚೆನ್ನಾಗಿಲ್ಲದಿದ್ದರೆ ಅವರೇ ನಮಗೆ ಹೊರಗಡೆ ಬಂದು ಹೇಳ್ತಿದ್ರಲ್ಲ ನೀವು ಅಪಚಾರ ಮಾಡಿ. ನೋಡಿದವರೆಲ್ಲ ಆ ದೇವರನ್ನು ನೀವು ಸಿನಿಮಾದಲ್ಲಿ ತೋರಿಸಿದ ರೀತಿ ಖುಷಿಯಾಯಿತು, ಬರುವಾಗ ನಮಗೆ ಕೈ ಮುಗಿದ್ವಿ ನಾವು, ನಾನು ಕಾಲಿಗೆ ಹಾಕಿದ ಚಪ್ಪಲಿಯನ್ನು ಬಿಟ್ಟು ಬಿಟ್ಟೆ, ಅಲ್ಲಿಗೆ ಕೈ ಕೈ ಮುಗಿದು ಕಣ್ಣಲ್ಲಿ ನೀರು ಬಂತು, ಎದ್ದು ನಿಂತು ಕೈ ಮುಗಿಯುವಂತಾಯಿತು. ಇಂಥ ಒಳ್ಳೆಯ ಭಕ್ತಿ ಪ್ರಧಾನ ಸಿನಿಮಾಗಳನ್ನು ಕೊಟ್ಟಿದ್ದಕ್ಕೆ ಧನ್ಯವಾದ. ಇನ್ನೊಬ್ಬರು ಅಜ್ಜಿ ಬಂದು ಹೇಳಿದರು, ನಾನು ನಡೀಲಿಕ್ಕೆ ಆಗಲ್ಲ, ನಾನು ಬರಲೆ, ನನ್ನನ್ನು ಸ್ವಾಮಿನೇ ಇಲ್ಲಿವರೆಗೆ ಕರ್ತಂದಿದ್ದು, ಈ ಸಿನಿಮಾವನ್ನು ನೋಡಿ ನನ್ನ ಆಯುಷ್ಯ ವೃದ್ಧಿ ಆಯಿತು ಅಂತ ಹೇಳಿದ್ದಾರೆ. ಇದೆಲ್ಲ ಅಪಚಾರ ಮಾಡಿದ್ದಾಗಿದ್ದರೆ, ನಿಂದನೆ ಮಾಡಿದ್ದಾದ ಈ ಥರದ್ದೆಲ್ಲ ನಮಗೆ ಜನರಿಂದ ಪ್ರಶಂಸೆ ಬರುವುದಿಲ್ಲ. ಜನ ಶೋಗಳೆಲ್ಲ ಹೌಸ್ಫುಲ್ಲಾಗಿ ಓಡ್ತಾಯಿದೆ ಮೊನ್ನೆ ಮೂರು ದಿನದಿಂದ. ಸೊ ನಾವು ನಮ್ಮ ಕೆಲಸವನ್ನು ನಿಯತ್ತಾಗಿ ಮಾಡಿದ್ದೇವೆ. ಸೊ ಅದಕ್ಕೆ ನಮ್ಮ ಸಿನಿಮಾಗೆ ದೈವ ದೇವರ ಅನುಗ್ರಹ ಖಂಡಿತವಾಗಿ ಇದೆ ಅಂತ ಹೇಳ್ತೀವಿ.
ಓಕೆ, ಈಗ ಅದರಲ್ಲಿ ಒಂದು ಹತ್ತು ನಿಮಿಷದ ಏನೋ ಒಂದು ಇದೆ ಅಂತ ನರ್ತನ ತರ ತೋರಿಸಿದ್ದೀರಿ ಅಂತ ಹೇಳಿ ಕೊರಗಜ್ಜ ದೈವ.
ಹೌದು,
ಆದ್ರೆ ನೀವು ಹೇಳೋ ಪ್ರಕಾರ ಸಣ್ಣ ಸೀನ್ ಇರೋದು ಅಂತ ಹೇಳಿ ಅವ್ರು ಹೇಳ್ತಾರೆ ಹತ್ತು ನಿಮಿಷಗಳ ಕಾಲ ಇದೆ ಅಂದ್ರೆ ಒಂದು ಆವೇಶನೆ ಬಂದಾಗ ಒಂದು ದೈವ ಅಷ್ಟು ಹೊತ್ತು ನರ್ತನ ಮಾಡೋದಿಲ್ಲ, ಹಾಗಾಗಿ ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ? ಆ ತರ ಇದೆಯಾ ಸೀನ್ ಅಂತ ಹೇಳಿ?
ಇಲ್ಲ, ಅದರಲ್ಲಿ ಆವೇಶ ಅಂತ ಆ ಥರ ಏನಿಲ್ಲ, ಒಂದು ರೂಪವನ್ನು ತೋರಿಸಿದ್ದೇವೆ ನಾವು.
ರೂಪವನ್ನು ತೋರಿಸಿ ಒಂದು ದೈವದ ಒಂದು ಕಾರ್ಣಿಕ, ಆ ಒಂದು ಆ ದೈವ ಬಂದು ಸಿನಿಮಾದಲ್ಲಿ ಹೇಗೆ ಧರ್ಮವನ್ನು ರಕ್ಷಣೆ ಮಾಡುತ್ತೆ ಅಂತ ಹೇಳಿ ಹೇಳುವಾಗ ಆ ದೈವದ ಒಂದು ರೂಪವನ್ನು ನಾವು ತೋರಿಸಿದ್ದೆವು. ಅದರಲ್ಲಿ ಆವೇಶ ಬರುವಂಥದ್ದು ಆ ಥರ ಏನು ಮಾಡಿಲ್ಲ.
ಓಕೆ.
ಮತ್ತು ಅದು ಸಣ್ಣ ವಿಚಾರ, ಒಂದು ಸಣ್ಣ ಕ್ಲಿಪ್ ಅದು ಅಷ್ಟೇ. ಅದು ಹೆಚ್ಚಿನ ಜನರಿಗೆ ಆ ಸಿನಿಮಾದಲ್ಲಿ ಮೆಚ್ ನೋಡಿ ಮೆಚ್ಕೊಂಡು ಒಂದು ಆ ಒಂದು ಭಕ್ತಿ, ಆ ಒಂದು ಡಿವೈನ್ ಎಕ್ಸ್ಪೀರಿಯನ್ಸ್ ಮಾಡಿಕೊಂಡದ್ದೇ ಜನ ಆ ಒಂದು ಸೀನಲ್ಲಿ ಅಂತ ತುಂಬ ಜನ ನಮಗೆ ಹೊರಗಡೆ ಬಂದು ಹೇಳಿದ್ದಾರೆ.
ಹಾಗಾದ್ರೆ ಆ ಸೀನನ್ನ ಕಟ್ ಮಾಡುವಂತ ಪ್ರಮೇಯವೇ ಇಲ್ಲ, ಒಪ್ಪಿದ್ದಾರೆ.
ಅಲ್ಲ, ಜನರೇ ಆ ಥರ ಒಪ್ಪಿದ್ದಾರಲ್ಲ, ಜನರೇ ಒಪ್ಪಿರುವಾಗ ಒಂದು ಹದಿನೈದು ಸಾವಿರ ಜನ ನೋಡಿ ಒಳ್ಳೆಯ ಸಿನಿಮಾ ಕೊಟ್ಟಿದ್ದೀರಿ, ಮುಂದೆ ಕೂಡ ಇದೇ ರೀತಿ ಸಿನಿಮಾಗಳನ್ನು ಮಾಡಿ, ನಮ್ಮ ಮುಂದಿನ ಪೀಳಿಗೆಗೆ ಇಂಥ ಸಿನಿಮಾಗಳ ಅವಶ್ಯಕತೆ ಇದೆ, ಜನಗಳು ಜನರು ಹಾದಿ ತಪ್ತಾ ಇದ್ದಾರೆ, ಅಂಥ ಹಾದಿ ತಪ್ಪು ಒಳ್ಳೆಯ ಸಂಸ್ಕಾರ, ಭಯ ಭಕ್ತಿ, ದೈವ ದೇವರ ಮೇಲೆ ನಂಬಿಕೆ ಬರಬೇಕಾದ್ರೆ ಇಂಥ ಸಿನಿಮಾಗಳನ್ನು ನೀವು ಹೆಚ್ಚಾಗಿ ಮಾಡಿ, ನಾವು ನಿಮಗೆ ಅಂದರೆ ಪ್ರೋತ್ಸಾಹ ಮಾಡ್ತೇವೆ ಅಂತ ನೋಡಿದ ಚಿತ್ರಪ್ರೇಮಿಗಳೇ ಹೇಳಿದ್ದಾರೆ.
ಹಾ.
ಅದೇ ಟೀಕೆ ಮಾಡುವವರು ಚಿತ್ರ ನೋಡಿಲ್ಲ, ಅದೇ ಒಂದು ನಮಗೆ ಬೇಸರ ಅಷ್ಟೇ.
ಓಕೆ, ಈಗ ನೋಡುವವರಿಗೆ ಏನ್ ಹೇಳ್ತೀರಿ ಇನ್ನು ನೋಡ್ಲಿಕ್ಕೆ?
ನೋಡುವವರಿಗೆ ನೋಡಿ ಸಿನಿಮಾ, ನಾವು ಮಾಡಿದ ನಾವು ಭಕ್ತಿ ಪ್ರಧಾನವಾದ ಸಿನಿಮಾ, ಈ ಒಂದು ಜನರಲ್ಲಿ ಒಂದು ಒಳ್ಳೆಯ ರೀತಿಯ ಒಂದು ಸಂಸ್ಕಾರ ಬೆಳೆಸೋದಕ್ಕೆ, ಅವರಲ್ಲಿ ಒಂದು ಒಳ್ಳೆಯ ರೀತಿಯ ಒಂದು ಭಾವನೆಯನ್ನು ಬೆಳೆಸೋದಕ್ಕೆ ನಾವು ಮಾಡಿರೋದು.
ಹ್ಮ್. ಹ್ಮ್.
ಇಲ್ಲಿ ನಾವು ಏನು ಮಾಡಿದ್ದೇವೆ, ನಮ್ಮ ಇಲ್ಲಿ ಎಲ್ಲರ ಮನೆಯಲ್ಲಿ ನಡೆಯುವ ಒಂದು ಕಥೆಯನ್ನು ಒಂದು ನಾವು ನಾವು ಸಿನಿಮಾದಲ್ಲಿ ಹೇಳಿ ಹೊರಟಿದ್ದೇವೆ.
ಹ್ಮ್.
ಧರ್ಮದ ದಾರಿಯಲ್ಲಿ ಹೋದರೆ ಧರ್ಮವನ್ನು ರಕ್ಷಣೆ ಮಾಡುತ್ತೆ, ಅಧರ್ಮದ ದಾರಿಯಲ್ಲಿ ಹೋದರೆ ದೈವಗಳು ನಿನಗೆ ಶಿಕ್ಷೆ ಕೊಡುತ್ತೆ ಅನ್ನೋದು ನಮ್ಮ ಸಿನಿಮಾದ ಒಂದು ಸಣ್ಣ ಹಿಂಟ್ ಅಷ್ಟೇ.
ಓಕೆ, ಈಗ ಇದರಿಂದ ಮುಂದಿನ ಪೀಳಿಗೆಗೆ ಅಂದ್ರೆ ಒಳ್ಳೆಯ ಸಂದೇಶವನ್ನೇ ನೀವು ಕೊಟ್ಟಿದ್ದೀರಿ ಅಂತ ನಿಮ್ಮ ಓಕೆ.
ಖಂಡಿತವಾಗಿ ನಾನು ಆವಾಗಲೇ ಹೇಳಿದೆ, ನಾವು ಸಣ್ಣವರಿರುವಾಗ ನಮ್ಮನ್ನು ನಮ್ಮ ಮನೆಯವರೆಲ್ಲ ಅದೇ ಸಿನಿಮಾಗೆ ದೈ ದೇವರ ಸಿನಿಮಾ ಬಂದಾಗ ಫ್ಯಾಮಿಲಿಯನ್ನು ಕರ್ಕೊಂಡೋಗಿ ತೋರಿಸ್ತಿದ್ರು. ಅಯ್ಯಪ್ಪ ಸ್ವಾಮಿ ಸಿನಿಮಾಗಳಿರ್ಬೋದು, ದೇವರ ಸಿನಿಮಾ, ರಾಮಾಯಣ, ಮಹಾಭಾರತ, ದೇವಿಯ ಸಿನಿಮಾ, ಇದೆಲ್ಲ ಇಂಥದ್ದೆಲ್ಲ ಸಿನಿಮಾಗಳು ಬಂದಿರೋದ್ರಿಂದ ಆ ನಮ್ಮ ಮನಸ್ಥಿತಿ ಮೇಲೆ ತುಂಬ ಪ್ರಭಾವ ಬೀರುತ್ತೆ. ಅಂದರೆ ಮಕ್ಕಳು ಮುನ್ ಮುಂದೆ ದಾರಿ ತಪ್ಪುವುದಿಲ್ಲ, ಸಂಸ್ಕಾರದ ದಾರಿಯಲ್ಲಿ ನಡೀತಾರೆ. ಆ ನಾವು ಹೀಗೆ ಈ ಥರ ತಪ್ಪು ಮಾಡಿದರೆ ಈ ಥರ ಆಗುತ್ತೆ, ನಾವು ಒಳ್ಳೆಯ ದಾರಿಯಲ್ಲಿ ನಡಿಬೇಕಂತ ಒಂದು ಸಂದೇಶಗಳನ್ನು ಹಿಂದಿನ ಸಿನಿಮಾಗಳು ಕೊಡ್ತಿದ್ವು. ಇವಾಗಿನ ಪ್ರಸ್ತುತ ಜಾಯಮಾನದ ಸಿನಿಮಾಗಳು ಹೇಗಿರುತ್ತೆ ಅಂತಂದರೆ ಅಲ್ಲಿ ಕ್ರೌರ್ಯ ಜಾಸ್ತಿ ಇರುತ್ತೆ, ರೌಡಿಸಮ್, ರಕ್ತಪಾತ ಅಂಥಗಳನ್ನು ಇರುವಾಗ ಮುಂದಿನ ಜನ್ರೇಷನ್ಗಳು ಅದನ್ನೇ ನೋಡಿಕೊಂಡು ಸಮಾಜ ದಾರಿ ತಪ್ಪೋ ಸಾಧ್ಯತೆಗಳು ಜಾಸ್ತಿ ಇದೆ. ಅಂಥ ಕ ಇದರಲ್ಲಿ ನಾವು ನಮ್ಮ ನಾವು ಸಿನಿಮಾದ ಮೂಲಕ ಸಮಾಜದಲ್ಲಿ ಪರಿವರ್ತನೆಯನ್ನು ತರುವ ಭಕ್ತಿ ಪ್ರಧಾನ ಸಿನಿಮಾಗಳನ್ನು ತೋರಿಸಿ ಮುಂದಿನ ಪೀಳಿಗೆಗಳು ಕೂಡ ಈ ಧರ್ಮದ ಹಾದಿಯಲ್ಲಿ ನಡೆಯುವಂತೆ ಮಾಡಬೇಕಂತ ಒಂದು ಸಣ್ಣ ಪ್ರಯತ್ನದಲ್ಲಿ ನಾವು ಈ ಸಿನಿಮಾವನ್ನು ಮಾಡಿದ್ದೇವೆ. ಆ ಸಿನಿಮಾ ಜನರಿಗೆ ರೀಚ್ ಆಗಿದೆ, ಗೆದ್ದಿದ್ದೇವೆ ಅನ್ನೋ ಆಶ್ ಆತ್ಮವಿಶ್ವಾಸ ನಮ್ಮಲ್ಲಿದೆ.
ಮಾತೆರೆಗ್ಲ ನಮಸ್ತೆ. ಕಾಂತಾರ ಒಂಜಿ ಫಿಲ್ಮ್ ಬತ್ತದಂಡ ಒಂತೆ ವರ್ಷದ ಪಿರ ಅದಾಗ ಮಾತೆರ ನಮ್ಮ ಮಸ್ತ್ ಸಪೋರ್ಟ್ ಮಲ್ತಿತ್ತ. ಪಂಡ ದೈವಾರಾಧನೆ ಒಂತೆ ಮಾತೆರೆಲ್ಲ ತೆರಿಯಡು ನಮ್ಮನೊಂಜಿ ನೆಲತ ಸಂಸ್ಕೃತಿ ಅವು ಪನ್ಪಿನ ಒಂಜಿ ಉದ್ದೇಶ ಆದಿತ್ತು ನಮ್ಮನ. ಅವು ಮಸ್ತ್ ಒಂದು ಆಯಿ ಬೊಕ್ಕ ಅವು ಏತೋ ಬೊರ್ಚಾಂದಿನ ಅಪಪ್ರಚಾರ ಮಾತ್ರ ದೈವಾರಾಧನೆ ಬಗ್ಗೆ ಬರ್ರೆಕ್ ಶುರು ಆಂಡ್. ಟ್ಯಾಬ್ಲೋ ಮೆರವಣಿಗೆ ಪೂರ ಬೊರ್ಚಾಂದಿನ ವೇಷ ಪಾಡ್ ತಿರ್ಗುನು, ಛದ್ಮವೇಷ ಮಲ್ಪುನು, ಒಂದು ಮಾತ ತುಳುವೆರೆಗ್ ಮಸ್ತ್ ಬೇಜಾರಾತನ. ಅವು ಆಯಿ ಬೊಕ್ಕ ಒಂಚೂರು ಬದಲಾವಣೆ ಆವೊಡು, ನಮ್ಮ ಐನ್ ಪೂರ ಕನವರೆಗ್ ಬಲ್ಲಿ. ಈ ಸೋಷಿಯಲ್ ಮೀಡಿಯಾದೇ ಜಾಸ್ತಿ ಇಫೆಕ್ಟ್ ಅವರೇ ಶುರು ಆಯ್ನಿ. ಅಂಚ ಐನ್ ಚೂರು ಉಂತಗ ಪನ್ಪಿನ ಒಂಜಿ ಉದ್ದೇಶ ಇತ್ತಂಡು. ಒಂದು ಕಲ್ಜಿಗ ಮೂವಿಗೆ ತೆಂಕುಲು ಏನ ಪಾತೆರೊಂದುಲ್ಲನ ಒಂದು ಸ್ಟಾರ್ಟ್ ಅತ್ ನೇಡ್ ದುಂಬುಲ ಐತ ಬಗ್ಗೆ ಅಪಪ್ರಚಾರ ಮಲ್ದಿನಕ್ಲೆಗ್ ಪಾತೆರ್ನಕ್ಲೆಗ್ ಎಂಕುಲು ಸೋಷಿಯಲ್ ಮೀಡಿಯಾದ ಅವಾರ್ಡ್ ಕಂಪ್ಲೇಂಟ್ಸ್ ಮುಖಾಂತರ ಲೀಗಲಿ ಎಂಕುಲು ಆನ್ಸರ್ ಕೊರ್ತಿನಕುಲೆ. ಒಂದಲ್ಲ ಶುರು ಅತ್ ಎಂಕುಲು ಟಾರ್ಗೆಟ್ಲ ಅತ್ತಕುಲು. ಎಂಕ್ಲೆಗ್ ಕಲ್ಜಿಗ ಮೂವಿ ಉಂತೋಡು ಪನ್ಪಿನ ಉದ್ದೇಶ ಒವ್ವೇ ರೀತಿಗ್ಲ ಇಜ್ಜಿ. ಐನ್ ಮಲ್ದಿನಕುಲು ಐಟ್ ಇಪ್ಪುನಕುಲು ಆಲ್ಮೋಸ್ಟ್ ಮಾತಿರ್ಲ ಪ್ರೊಡ್ಯೂಸರ್ ಒಂಜಿ ಕನ್ನಡ ಪಾತಿವ್ರು ಎಂಕ್ಲೆ ಗೊತ್ತು ಜರ್ನ ಒರಿದ್ನಕುಲು ಆಲ್ಮೋಸ್ಟ್ ಮಾತಿರ್ಲ ತುಳು ತಕುಲು. ಅವು ವಿನ್ ಆವೊಡು ಎಂಕ್ಲೆಗ್ಲ ಆಸೆ ಉಂಡು. ಆಂಡ ಅವು ಒಂಜಿ ದೃಶ್ಯ ಬೊಡ್ಚಿತ್ತಂಡು ಐಕೊಂಜಿ ಎಂಕ್ಲೆನ ವಿರೋಧ ಉಂಡು ಅಂತ ಪನ್ಪೆ.
ಒಂದು ಸಂಘಟನೆ ಏತು ಟೈಮ್
ಮಸ್ತ್ ವರ್ಷದ ಬೊಕ್ಕ ಬೇಲೆ ಮಲ್ತೊಂದುಲ್ಲೆರ್ ತುಳು. ಒಂದು ಒಂದು ಖಾಲಿ ಒಂಜಿ ವೇದಿಕೆ ಪಂಡತ್ತು ಮಸ್ತ್ ವೇದಿಕೆಲುಲ್ಲ, ಮಸ್ತ್ ಸಂಘಟನೆ ಉಲ್ಲ, ನೆಗ್ಗೋಸ್ಕರ ಬೆನ್ಪಿನ ಒಕ್ಕೂಟಲ್ಲ ಮಾತೆಲ್ಲ ಒಟ್ಟಾವೊಡು. ಕೇವಲ ಒಕ್ಕೂಟ ಅಥವಾ ವೇದಿಕೆ ದಕ್ಲ ಕೆಲ ಕೆಲಸ ಅತ್ತೊಂದು ತುಳುವೇರ್ನ ಮಾತೆರ್ನಲ ಕೆಲಸ ಮಸ್ತ್. ಅವು ಇಡೀ ಡಾಕ್ಯುಮೆಂಟ್ಸೇ ಉಂಡು ನಮ್ಮಡ. ಯಾನ್ ಎಕ್ಕಡ ಪ್ರೆಸ್ ಮೀಟ್ ಅನ್ನಾಗ್ಲ ಐನ್ ಪಂಡೆ ಪೂರ್ತಿ ಡಾಕ್ಯುಮೆಂಟ್ ಅವ್ರು ಗೆದ್ದಿತ್ತೀರಿ ಅಕುಲು ಏನ ಮಲ್ದೇರಿ ಎಷ್ಟ್ ಜನ ಕಂಪ್ಲೇಂಟ್ ಕೊಡ್ತಾನೆ ಪೂರೆಲ್ಲ ಉಂಡು ನಮ್ಮಡ. ಹಾಂ, ಅವು ಸೀನ್ ಕಟ್ಟಂಡ ಹಂಡ್ರೆಡ್ ಪರ್ಸೆಂಟ್ ಉಂಟು. ಎಲ್ಲೇ ಪೋಪ ಫಿಲ್ಮ್ಗೆ ಪೋಪ ಭರವಸೆ ಇಚ್ಚಿ ದಾಲ ಇಚ್ಚಿ ದಾಯಕ್ ಪಣಕ್ ರೆಸ್ಪಾನ್ಸ್ ಅಂಚ ಉಂಡು. ನಿಕುಲು ಏನೆಲ್ಲ ಮಲ್ಪಲೆ ಎಂಕ್ಲೆ ಪ್ರಚಾರ ಬಿಟ್ಟಿ ಪ್ರಚಾರ ಪನ್ಪಿನ ಅವು ಬೊಕ್ಕ ದೈವ ಭಕ್ತಿ ಅಂಚಿಂಚ ಪನ್ಪೇರು ದುಡ್ಡುಗೋಸ್ಕರನೇ ಮಲ್ತೊಂದುಲ್ಲೇರು ಪಂದ್ ಅಂಟ ಕ್ಲಿಯರ್ ಅದು ಗೊತ್ತಾವೊಂದುಂಡು. ಮಲ್ಪೈರು ಅಕುಲು ಮಲ್ಪೈರು, but we will take a step move ಎಂಕ್ಲೊಂಜಿ move step ಗೆತೊನ್ವ ಅವು ಅವು ಆಯ್ ಬೊಕ್ಕ ನಮ್ಮ ಪನ್ಪ ಅಂತ್ ಅಂದು ಪೂರೈಕ್ಲ ವಿರೋಧ ಉಂಡು. ಇತ್ತೆ ಮಾತಕಟ್ಲ ಪೋಸ್ಟರ್ ಉಂಡು ಇತ್ತೆ ನಮಲಗೆ ಇದ ಫೋಟೋಸ್ ಲೈವ್ ವೀಡಿಯೋಸ್ ಪೂರ ಯಾನ್ಲ ಮಲ್ತದೆ ಮಾತೆರ್ಲ ಮಲ್ತದೇರು. ಅವು ತಪ್ಪೆ ನನ ಮಲ್ಪರೆಗ್ ಬಲ್ಲಿ ಪಂಡದು ಆಯ್ತ ಪೋಸ್ಟರ್ಸ್ಲ ಮತ್ತೆ ಆಲ್ರೆಡಿ ಕೆಲವು ದೈವಸ್ಥಾನಡ ಬರೋನುಂಟು.
ಇತ್ತೆ ಮೂವಿದ ಇಂದು ಹೋರಾಟ ಅಕುಲು ಒಂಚೂರು ದೆತ್ತೆರಡ ಅರ್ಧಗೆ
ಅಂದೊಂದು ಹಂಡ್ರೆಡ್ ಪರ್ಸೆಂಟ್ ಬೋದು ಮೂವಿಯೇ ತೂಪ ಮಲ್ಪೊಡ್ಚಿ ಬಂದ ಇಜ್ಜಿ ಉಂಡೆ ಇಡೆಗೆ ಸ್ಟಾಪ್ ಆವಡಿ ಎಂಕುಲು ತೇವುಂದಿ ನೀತ್ ಪಾತೆರೆ ಪಂಡ ನಾವು ಬರಂದು ಪನ್ಪಿನ ಭರವಸೆ ಎಂಕ್ಲನ ಬರ್ರೆಗೆ ಬಲ್ಲಿ ಪಂತ.
ಕಲ್ಜಿಗ ಚಲನಚಿತ್ರದಲ್ಲಿ ನಮ್ಮ ಸಂಘಟನೆಯದು ಯಾವುದೇ ವೈಯಕ್ತಿಕ ವಿಚಾರ ಇಲ್ಲ. ಆ ಮೂವಿಗೆ ನಮ್ಮದು ಸಂಪೂರ್ಣ ಬೆಂಬಲ ಉಂಟು. ಒಂದು ಲಾ ಕಡೆಯ ಒಂದು ಹತ್ತು ನಿಮಿಷದ್ದು ಕೊರಗಜ್ಜ ಬರುವ ಒಂದು ತುಣುಕನ್ನು ಆ ಮೂವಿಯವರು ತೆಗೆದ್ರೆ ಸಂಪೂರ್ಣ ಬೆಂಬಲ. ಎಂಥ ವಿರೋಧ ಉಂಟು ತುಳುನಾಡಿನಲ್ಲಿ, ಆ ವಿರೋಧವನ್ನೆಲ್ಲ ನಾವು ಬಗೆಹರಿಸ್ತೇವೆ ನಮ್ಮ ಸಂಘಟನೆ ಮುಖಾಂತರ. ಅವರಿಗೆ ಎಂಥ ಬೆಂಬಲ ಬೇಕು ಸಂಪೂರ್ಣವಾದ ಬೆಂಬಲ ನಮ್ಮ ಸಂಘಟನೆ ಕೊಡ್ತದೆ ಇದಕ್ಕೆ. ನಿನ್ನೆ ದಿನ ನಾವು ಆ ಮೂವಿಯ ಒಂದು ಪ್ರೊಡ್ಯೂಸರನ್ನು ಭೇಟಿ ಮಾಡಿದ್ವಿ. ಅವರ ಹತ್ರ ನಮ್ಮ ಏನು ನಮಗೆ ಬೇಸರ ಆಗಿದೆ ಅದನ್ನು ನಾವು ಅವರ ಹತ್ರ ವ್ಯಕ್ತಪಡಿಸಿದ್ವಿ. ಅವರು ಒಂದು ಭರವಸೆ ಕೊಟ್ಟಿದ್ದಾರೆ, ನೋಡುವ ನಮ್ಮ ತಂಡದವರ ಹತ್ರ ಮಾತಾಡಿ ಇದರ ಬಗ್ಗೆ ಒಂದು ಮುಂದೆ ಒಂದು ಏನಾದರೂ ಕ್ರಮ ತಗೊಳ್ತೇವೆ ಅಂತ ಒಂದು ನಮಗೆ ಭರವಸೆ ಕೊಟ್ಟಿದ್ದಾರೆ. ಅದಕ್ಕೆ ಅವರ ಒಂದು ಕರೆಗೆ ನಾವು ಕಾಯ್ತಿದ್ದೇವೆ ಇನ್ನು.
ಓಕೆ, ಅವರ ಕರೆ ಕಾಯ್ತಿದ್ರೆ. ಆದರೆ ನೀವು ಪ್ರೆಸ್ ಮೀಟ್ ಮಾಡಿದಿರಲ್ಲ, ಈಗ ನಿಮಗೆ
ಅಂದರೆ ಈಗ ಅವರೊಂದು ಬಂಡವಾಳ ಹಾಕಿದವರು, ಅದು ಅವರಿಗೆ ಅಷ್ಟು ದೈವಾರಾಧನೆದು ತಲೆಗೆ ತಗೊಳ್ಳಲ್ಲ ಅಂತ ಅವರಿಗೆ ಅವರ ಬಂಡವಾಳದ್ದೇ ನೋಡ್ತಾರೆ. ನಮಗೆ ನಮ್ಮದು ನಂಬಿಕೆ ಮುಖ್ಯ. ನಮಗೆ ಅವರು ನಮಗೆ ಸಹಕರಿಸಿದ್ರೆ ಸಹ ನಾವು ಮುಂದಿನ ಕ್ರಮ ಕೈಗೊಳ್ಳಬೇಕಾಗ್ತದೆ. ದೈವಾರಾಧನೆ ನಮ್ಮ ತುಳುವರಿಗೆ ಟ್ರೆಂಡಿಂಗ್ ಆಗಬಾರ್ದು. ದೈವಾರಾಧನೆ ಯಾವಾಗಲೂ ತುಳುನಾಡಿಗೆ ಬ್ರ್ಯಾಂಡ್. ನಮಗೆ ತುಳುನಾಡಿನಲ್ಲಿ ಮೂಲವೇ ನಮಗೆ ದೈವಾರಾಧನೆ. ದೈವದ ನೆಲಮೂಲ ಸಂಸ್ಕೃತಿ ನಮ್ಮ ತುಳುನಾಡು. ಆಗಿರುವಾಗ ನಮ್ಮ ಪ್ರಚಾರ ಪ್ರಚಾರಕ್ಕೆ ಆಗಲಿ, ಹಣಕ್ಕೆ ಆಗಲಿ, ದಂಧೆ ಮಾಡೋದಕ್ಕೆ ಆಗಲಿ, ಯಾವುದಕ್ಕೆ ಕೂಡ ದೈವಾರಾಧನೆ ಬಳಸಬಾರ್ದು. ಈ ಮೂಲಕ ಈ ಕಲ್ಜಿಗಾಗಲಿ, ಕಾಂತಾರ ಆಗಲಿ, ಇಂಥ ಎಷ್ಟು ನಾಟಕಗಳೆಲ್ಲ ಬ ಸಿನಿಮಾ, ನಾಟಕ ವೇದಿಕೆಯಲ್ಲಿ ಎಲ್ಲ ಎಲ್ಲಿ ಎಲ್ಲ ಬರ್ತಿದೆ, ಅದೆಲ್ಲ ಈ ದೈವಾರಾಧನೆ ಅವನತಿಗೆ ಒಂದು ಕಾರಣ ಆಗ್ತಿದೆ. ಖಂಡಿತ ಮೇಡಮ್, ಇದಕ್ಕಲ್ಲ, ಇದಕ್ಕಿಂತ ಮುಂಚೆ ಎಲ್ಲಿ ಎಲ್ಲ ಬಂದಿದೆ ವೇದಿಕೆಯಲ್ಲಿ ಮತ್ತು ನಾಟಕದಲ್ಲಿ ಶಿವದೂತ ನಾಟಕ, ಗುಳಿಗ ನಾಟಕಕ್ಕೆ ಸಹ ನಾವು ವಿರೋಧ ಮಾಡಿದ್ವಿ. ನಮ್ಮ ನಾವು ಎಂತ ಎಲ್ಲ ಬದಲಾವಣೆ ಬೇಕು ಹೇಳಿದ್ದು ಅದನ್ನು ಬದಲಾವಣೆ ಮಾಡಿದ್ರು ಅವರು ಸಹ. ಮತ್ತು ಕಾಂತಾರಕ್ಕೆ ಸಹ ಹೇಳಿದ್ದು, ಕಾಂತಾರದಿಂದ ಏನು ರೆಸ್ಪಾನ್ಸ್ ಬರಲಿಲ್ಲ. ನಿನ್ನೆ ಕಲ್ಜಿಗ ಮೂವಿ ಅವರ ಪ್ರೊಡ್ಯೂಸರ್ ಅವ್ರ ಹತ್ರ ಮಾತಾಡಿದೆ, ಅವ್ರದ್ದೇನು ಸರಿಯಾದ ನಮಗೆ ರೆಸ್ಪಾನ್ಸ್ ಸಿಗಲಿಲ್ಲ. ಹಾಗೆ ಅವರ ಹತ್ರ ರೆಸ್ಪಾನ್ಸ್ ಸಿಗದಿದ್ದರೆ ನಾವು ನಮ್ಮ ಕಾನೂನು ಕ್ರಮ ನೋಡಬೇಕಾಗ್ತದೆ.
ಈಗ ಮುಂದಿನ ದಿನಗಳಲ್ಲಿ ಹೇಗೆ?
ಮುಂದಿನ ದಿನಗಳಲ್ಲಿ ಅದೇ ನೋಡಬೇಕು. ಆ ಸೀನ್ ಒಂದು ಆ ಏನು ವಿರೋಧ ಇಲ್ಲ, ನಮ್ಮ ಸಂಪೂರ್ಣ ಬೆಂಬಲ ಇದೆ.
ಬದಲಾವಣೆ ಮಾಡಿದ್ರೆ ನಿಮ್ದೇನು
ನಾವೇ ಹೋಗ್ತೇವೆ, ಖುದ್ದು ನಾವೇ ಹೋಗಿ ಮೂವಿಯನ್ನು ನೋಡಿ ಬರ್ತೇವೆ. ನಮ್ಮ ಎಷ್ಟು ತುಳುನಾಡಿನ ಜನಗಳಿದ್ದಾರೆ, ನಮ್ಮ ಅಷ್ಟು ಮೂಲೆ ಮೂಲೆಗೆ ಆ ಮೂವಿಯ ಬಗ್ಗೆ ಪ್ರಚಾರ ನಾವೇ ಮಾಡ್ತೇವೆ.
ನಿಮ್ಮ ಬೇಡಿಕೆ ಎಷ್ಟೇ?
ಆ ನಮ್ಮ ಬೇಡಿಕೆ ಇಷ್ಟೇ ಮೇಡಮ್, ನಾವು ಯಾವುದೇ ಕಲಾವಿದರಿಗೆ ವಿರೋಧ ಅಲ್ಲ, ಯಾವುದೇ ಚಿತ್ರಕ್ಕೆ ವಿರೋಧ ಅಲ್ಲ, ಯಾವುದೇ ವ್ಯಕ್ತಿಗೆ ವಿರೋಧ ಅಲ್ಲ. ನಮ್ಮದೇನಿದ್ರು ದೈವಾರಾಧನೆಯ ಕಟ್ಟುಕಟ್ಲೆ ಏನಿದೆ, ದೈವಾರಾಧನೆಯ ಒಂದು ಚೌಕಟ್ಟು ಏನಿದೆ, ಅದರ ಒಳಗೆ ದೈವಾರಾಧನೆ ಇದ್ದರೆ ನಮಗೆ ಒಂದು ನಮ್ಮ ನಂಬಿಕೆಗೊಂದು ಏನು ಘಾಸಿ ಆಗೋದಿಲ್ಲ. ಹೀಗೆ ಬಂದರೆ ಮಾತ್ರ ನಮಗೆ ಭಾವನೆಗೆ ಧಕ್ಕೆ ಬರ್ತದೆ. ಅದಕ್ಕೆ ನಾವು ಸ್ವರ ಎತ್ತಲೇಬೇಕಾಗ್ತದೆ ತುಳುನಾಡಿನವರಾಗಿ. ಹಾಂ, ಖಂಡಿತ. ಕೇವಲ ಈ ಮೂವಿ ಮೂವಿ ಅಂತಲ್ಲ, ಈ ದೈವಾರಾಧನೆಯ ಒಂದು ಕಾಲದಲ್ಲಿ ಈ ಫೋಟೋಗ್ರಫಿ ಆಗ್ಬೋದು, ವೀಡಿಯೋಗ್ರಫಿ ಆಗ್ಬೋದು, ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ದೈವ ಒಂದು ಹೆಸರು ಹೇಳಿ ಪೇಜ್ ಮಾಡೋದಾಗಿರ್ಬೋದು, ಸ್ವಾಮಿ ಕೊರಗ ಜಾಪೆ ಮಂತ್ರದೇವತೆ ಅವರ ವೈಯಕ್ತಿಕ ವಿಚಾರಕ್ಕೆ ಅದನ್ನೆಲ್ಲ ಬಳಸ್ತಿದ್ದಾರೆ. ಅದು ಅದು ಸಹ ಒಂದು ನಮ್ಮ ದೈವಾರಾಧನದ ಅಪಹಾಸ್ಯ ಅಂತೆಲ್ಲ ಹೇಳ್ಬೋದು. ಅದು ಅದೆಲ್ಲ ಒಂದೊಂದು ಸೈಡಲ್ಲಿ ನಿಲ್ ನಿಲ್ತಾ ಬಂದರೆ ಇದು ಸಹ ಈಗ ಒಂದೊಂದು ಸೈಡಲ್ಲಿ ನಿಲ್ತಾ ಬರ್ತದೆ.
ನೇರ ಪ್ರಸಾರ ಈಗ ಲೈವ್ ಎಲ್ಲ ಕಡೆ ಮಾಡ್ತಾರೆ, ಅದಕ್ಕೆ ನೀವು ವಿರೋಧ ವ್ಯಕ್ತಪಡಿಸಲಿಲ್ವಾ ಈ ಮೊದಲು?
ಮಾಡಿದ್ದೇವೆ ಮೇಡಮ್, ಎಲ್ಲ ಮಾಧ್ಯಮದವರಿಗೆ ತಿಳಿಸಿದ್ದೇವೆ, ಸೋಷಿಯಲ್ ಮೀಡಿಯಾದವರಿಗೆ ಒಂದು ಮನವರಿಕೆ ಮಾಡಿದ್ದೇವೆ. ಒಂದು ಕೆಲವು ತುಂಬ ಬದಲಾವಣೆ ಉಂಟು, ಮೊದಲಿಗಿಂತ ತುಂಬ ಬದಲಾವಣೆ ಉಂಟು. ನಾವೊಂದು ದೇವಸ್ಥಾನಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಫೋಟೋಗ್ರಾಫಿ, ವೀಡಿಯೋಗ್ರಾಫಿ ನಾವು ಮಾಡ್ತಿದ್ವಿ ಮೊದಲು. ಈಗ ಅದೇ ದೈವಸ್ಥಾನದವರೆಲ್ಲ ವೈಯಕ್ತಿಕ ತಗೊಂಡು ಅವರವರೇ ಆಗ್ತಿದ್ದಾರೆ. ಬ ತುಂಬ ಬದಲಾವಣೆ ಆಗಿದೆ. ಮೊದಲೆಲ್ಲ ನಾವು ಹೋಗಿ ಮಾಡ್ತಿದ್ವಿ, ಈಗ ಅವರವರ ಅವರವರ ದೇವಸ್ಥಾನದಲ್ಲಿ ಅವರೇ ಬೋರ್ಡ್ ನಮ್ಮ ಹತ್ರ ಕೇಳಿ ಹಾಕ್ತಿದ್ದಾರೆ ನಮ್ಮ ಸಂಘಟನೆ ಮುಖಾಂತರ. ಎಲ್ಲ ಈ ಒಂದು ಎರಡು ಸಾವಿರದ ಒಂಬತ್ತರಲ್ಲಿ ಡಿ ಸಿಗೆ ಒಂದು ಮನವಿ ಕೊಟ್ಟಿದ್ವಿ. ಆ ಡಿ ಸಿ ಮನವಿಯಲ್ಲಿ ಏನಿತ್ತಂದರೆ, ಡಿ ಸಿ ಒಂದು ಸುತ್ತೋಲೆ ಹೊರಡಿಸಿದರು. ದೈವಾರಾಧನೆದು ಕಲಾ, ದೈವದ ಕಲದಲ್ಲಿ ಏನೆಲ್ಲ ಬರ್ತದೆ ಅದನ್ನು ಸಾಂಸ್ಕೃತಿಕ ವೇದಿಕೆ ಆಗ್ಬೋದು, ಮನೋರಂಜನೆ ಆಗ್ಬೋದು, ಚಲನಚಿತ್ರ, ನಾಟಕ, ಮೂವಿ, ಯಕ್ಷಗಾನದಲ್ಲಿ ಎಲ್ಲಿ ಬಳಸಬಾರ್ದು ಅಂತ ಹೇಳಿದರು. ಆ ಸುತ್ತೋಲೆಯನ್ನು ಪುನಃ ಒಂದು ಡಿ ಸಿಗೆ ಹೊರಡಿಸಲಿಕ್ಕೆ ಒಂದು ನಾವು ವ್ಯವಸ್ಥೆ ಮಾಡ್ತೇವೆ.
ಹಾಂ, ಒಂದು ಮಾಧ್ಯಮ ಮಿತ್ರರ ಹತ್ರ ಎಲ್ಲ ಒಂದು ಕುತ್ಕೊಂಡು ಮಾತಾಡಿ ಯಾಕೆ ಬರ್ಬಾರ್ದು ಅಂತ ಅವರಿಗೆ ಮನದಟ್ಟು ಮಾಡಿ ಅದೊಂದು ಮಾಡುವ ಕೆಲಸ ಉಂಟು. ಅದೇ ಈಗೊಂದು ನಮ್ಮದು ಕಲ್ಜಿಗ ಮೂವಿದೊಂದು ಆದ ತಕ್ಷಣ ನೆಕ್ಸ್ಟ್ ಕೆಲವು ಉಂಟು ಕೆಲಸ. ಕೇವಲ ಒಂದು ಒಂದು ಹೋರಾಟ ಅಲ್ಲ ಮೇಡಮ್, ಒಂದು ನಾವೊಂದು ಆರು ಏಳು ವರ್ಷದಿಂದ ಸತತ ಹೋರಾಟ ಮಾಡ್ತಿದ್ದೇವೆ.
ಅಂದ್ರೆ ಈಗ ಕಲ್ಜಿಗ ಮೂವಿ ಬಂದಾಗ ಏಕಾಏಕಿ ನೀವು ಈ ರೀತಿ ಅಂದ್ರೆ ಒಂದು ಹೀಗೆ ಹೇಳ್ತಾ ಇದ್ದೀರಲ್ಲ, ಅದನ್ನು ಸೀನ್ ಕಟ್ ಮಾಡಬೇಕು, ಅದಕ್ಕೋಸ್ಕರ ಕೇಳ್ತಾ.
ಹೌದೌದು, ನಮಗೆ ಕಲ್ಜಿಗ ಮೂವಿ ಮೂವಿಯವರಿಂದ ಸರಿಯಾದ ಸ್ಪಂದನೆ ಸಿಗಲಿಲ್ಲ. ನಾವು ಪ್ರೊ ಡೈರೆಕ್ಟರ್ಗೆ ಮಾಡಿದ್ವಿ, ಪ್ರೊಡ್ಯೂಸರ್ಗೆ ಮಾಡಿದ್ವಿ, ಎಲ್ಲ ಮೂವಿಯ ಒಂದು ತಂಡದವರನ್ನೆಲ್ಲ ನಾವು ಭೇಟಿಯಾಗುವ ಮಾಡಿದ್ವಿ, ಅವರದ್ದೇನು ಪ್ರತಿಕ್ರಿಯೆ ಸಿಗಲಿಲ್ಲ. ಅದಕ್ಕೆ ನಾವು ನೆಕ್ಸ್ಟ್ ಸ್ಟೆಪ್ ಏನು ಮಾಡಬೇಕು, ನಮ್ಮದು ಕಾನೂನು ಮಾಡಿದ್ವಿ. ಪ್ರೊಡ್ಯೂಸರ್ ಸಿಕ್ಕಿದ್ರು ನಿನ್ನೆ, ಪ್ರೊಡ್ಯೂಸರ್ ಹತ್ರ ಹೇಳಿದ್ವಿ, ನೋಡಿ ಸರ್ ಈಗ ಒಂದು ಹೇಳುದು, ನಮ್ಮ ಸಂಸ್ಕೃತಿ ಅಲ್ಲದೆ ಬೇರೆ ಸಂಸ್ಕೃತಿಯನ್ನು ತುಳುನಾಡಿನಲ್ಲಿ ಮಾಡಿದರೆ ಬೇರೆ ಸಂಸ್ಕೃತಿಯವರು ಬಿಡ್ತಾರಾ? ಬೇರೆ ರಾಜ್ಯದವರು ಬಿಡೋದಿಲ್ಲ. ಅದಕ್ಕೆ ನಾವು ಅವರ ಹತ್ರ ಒಂದು ಮನದಟ್ಟು ಮಾಡಿ, ಸರ್ ನೋಡಿ ತುಳುನಾಡಿನಲ್ಲಿ ಹೀಗೆ ಇಂಥದ್ದೊಂದು ಹದಿನಾರು ವರ್ಗ ಉಂಟು, ಹದಿನಾರು ಕಟ್ಟುಕಟ್ಟಲೆ ಉಂಟು, ಅದು ಬಿಟ್ಟು ದೈವಾರಾಧನೆ ಎಲ್ಲಿಗೆ ಹೋಗಬಾರ್ದು ಸರ್, ನಮ್ಮದು ಅಷ್ಟೇ, ಅದು ಬಿಟ್ಟು ನಮ್ಮದು ವೈಯಕ್ತಿಕ ನಿಮ್ಮ ಮೂವಿಗೆ ಆಗಲಿ ನಾವು ಯಾವುದಕ್ಕೆ ಅಡ್ಡ ಬರ್ತಿಲ್ಲ, ಆ ಸೀನ್ ಒಂದು ಹತ್ತು ನಿಮಿಷ ತೆಗೆದು ಬಿಡಿ, ನಮಗೆ ಏನು ವಿರೋಧ ಇಲ್ಲ, ನಮ್ಮ ಸಂಪೂರ್ಣ ಸಪೋರ್ಟ್ ನಿಮಗೆ ಉಂಟು ಹೇಳಿದೆ.
ಪರ ವಿರೋಧ ಇದ್ದಿದೆ ಮೇಡಮ್. ಯಾವುದೋ ಒಂದು ಒಳ್ಳೆಯ ಕೆಲಸ ಮಾಡಿದಾಗ ಅಂಥದ್ದು ಇರುತ್ತೆ, ಒಂದು ಕೆಟ್ಟ ಕೆಲಸ ಮಾಡಿದಾಗ ಅದಿರುತ್ತೆ. ಆದರೆ ಕೆಲವಿಂದ ನಮಗೆ ಏನು ಟೇಕ್ ಅವೇ ಅಂತ ನಾವು ಇಂಪಾರ್ಟೆಂಟ್ ಆಗುತ್ತೆ. ಒಂದು ಅಷ್ಟು ಜನ ಆ ಸಿನಿಮಾನ ನೋಡಿ, ಅದು ಕೂಡ ನಮ್ಮ ನಮಗಿಂತ ಎಷ್ಟೋ ಮುಂಚೆ ದೈವಾರಾಧನೆ ನೋಡಿದವರು, ಆ ದೈವಗಳ ಆಶೀರ್ವಾದನ ಪಡೆದವರು, ಆ ದೈವದ ಗಂಧ ಬೂಲಿಯನ್ನು ಹಣೆಗೆ ಹಾಕಿದವರು. ಸೊ ಅವ್ರು ನಮಗಿಂತ ಎಷ್ಟೋ ಸೀನಿಯರ್, ಅವರಿಗೆ ಆ ದೈವಾರಾಧನೆ ಬಗ್ಗೆ ಅಷ್ಟು ಗೊತ್ತು. ಅಂಥ ಒಂದು ಹಿರಿಯವರು ಬಂದು ನಮ್ಮ ಸಿನಿಮಾವನ್ನು ನೋಡಿ ಒಳ್ಳೆಯ ಸಂದೇಶ ನಮ್ಮ ಮುಂದಿನ ಪೀಳಿಗೆ ಕೊಟ್ಟಿದ್ದಾರೆ ಅಂತ ಹೇಳಿದಾಗ ನಾನು ಅದನ್ನು ತುಂಬ ಮನಸ್ಸಿಂದ ತಗೊಳ್ತೀನಿ. ಆಮೇಲೆ ಆಕ್ಷೇಪ ಬರೋದೆಲ್ಲ ಮಾಮೂಲಿ ಮೇಡಮ್. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಸಿನಿಮಾನ ಆ ಕಾಂಟೆಕ್ಸ್ಟಲ್ಲಿ ನೋಡಬೇಕು. ಕ ಕೆಲವೊಂದು ಸರಿ ಒಂದು ಸಿನಿಮಾ ಇಡೀ ಒಳ್ಳೆಯದಿರುತ್ತೆ, ಒಂದು ದೃಶ್ಯದ ಬಗ್ಗೆ ಹೇಳಿ ಅದರ ಬಗ್ಗೆ ಮಾತಾಡೋದು. ಸೊ ಒಂದು ಸಿನಿಮಾನ ಕಂಪ್ಲೀಟಾಗಿ ನಾವು ನೋಡಿದಾಗ ಅದು ಏನಕ್ಕಿರೋದೆ, ಅದರ ಮೇನ್ ರೀಸನ್ ಏನಂತ ಆವಾಗ ಗೊತ್ತಾಗುತ್ತೆ. ಸೊ ಆ ಸಿನಿಮಾನ ನೋಡಿ ಆವಾಗ ಒಂದು ನಿಮಗೆ ಅವ್ರಿಗೇನೊಂದು ಆನ್ಸರ್ ಸಿಗುತ್ತೆ.
ಓಕೆ, ನೀವು ಇದರ ನಾಯಕ ನಟನಾಗಿ ಈ ಸಿನಿಮಾದ ಬಗ್ಗೆ ನಿಮ್ಮ ಅಭಿಪ್ರಾಯ? ನೀವು ಇಷ್ಟು ಸಿನಿಮಾಗಳನ್ನ ಮಾಡಿದ್ರೆ ಒಂದು ದೈವಕ್ಕೆ ಸಂಬಂಧಪಟ್ಟ ಸಿನಿಮಾ ಇದಾಗುತ್ತೆ,
ಹೌದು, ನಾನು ಮೂಲ ಹೌದು ಮೂಲತಃವಾಗಿ ನಾನು ತುಳುನಾಡಿನವನೇ ಆಗಿರೋದ್ರಿಂದ ನನಗೆ ದೈವಾರಾಧನೆ, ಆಮೇಲೆ ನನ್ನ ದೈವದ ಮೇಲೆ ಭಕ್ತಿ, ಅದು ನನಗೆ ಚಿಕ್ಕದಿಂದಲೂ ಇದ್ದಂಥದ್ದು.
ವೈಯಕ್ತಿಕ.
ಅದರ ಮೇಲೆ ಇರುವಂಥದ್ದು ಶ್ರದ್ಧೆ ಆಗಿರಲಿ, ಅದರ ಮೇಲೆ ಒಂದು ಭಯ ಆಗಿರಲಿ. ಅಂದರೆ ನಾವು ನಮಗೊಂದು ನಮ್ಮ ತುಳುವರಿಗೆ ಎಲ್ಲರಿಗೊಂದು ಅದು ಇದ್ದದ್ದೇ. ನಾವು ಏನಾದರೂ ತಪ್ಪು ಕೆಲಸ ಮಾಡಬೇಕಾದ್ರೂ ನಮಗೆ ಮನಸ್ಸಿಗೆ ಒಂದು ಬರುತ್ತೆ, ಅಯ್ಯೋ ನನ್ನ ದೈವ ಬಿಡುತ್ತಾನ ನಾನಂತ. ಸೊ ಈ ಭಯದಿಂದನೇ ಬದುಕೊಂಡು ಈ ದ ಅವರ ದಯ ಏನಿದೆ ನಮಗೆ, ಭಕ್ತಿಯಿಂದ ನಾವು ಬೇಡಿದರೆ ಅವರು ಕೊಟ್ಟದಂಥದ್ದನ್ನು ಪಡ್ಕೊಂಡು ಬೆಳೆದವನು ನಾನು. ಸೊ ನಾನು ಅಂಥದ್ದು ನನ್ನ ನಂಬಿದಂಥ ಆರಾಧ್ಯ ದೈವನಿಗೆ ನಾನು ಅಂಥದ್ದೇನದು ಕೆಟ್ಟದ್ದು ಮಾಡಲಿಕ್ಕೆ ನಾನು ಬಯಸುವುದಿಲ್ಲ. ಯಾರಾದರೂ ಕೆಟ್ಟದ್ದು ಬಯಸಿದರೆ ನಾನು ಬಿಡೋದು ಸಹ ಇಲ್ಲ. ಸೊ ಅಂಥದ್ದು ನಮ್ಮ ಸಿನಿಮಾದಲ್ಲಿ ಏನೂ ಇಲ್ಲ. ಸೊ ಪರ್ಸ್ನಲಿ ನನಗೆ ಈ ಸಿನಿಮಾ ಮನಸ್ಸಿಗೆ ತುಂಬ ಮನಸ್ಸಿಗೆ ಇಟ್ಕೊಂಡಿದೆ. ಯಾಕಂದರೆ ಇದರಲ್ಲಿ ಒಂದು ಒಳ್ಳೆಯ ಸಮಾಜ ಸಮಾಜಕ್ಕೆ ಒಂದು ಮೆಸೇಜ್ ಇದೆ ಮೇಡಮ್. ಅಂದರೆ ನಾವು ಧರ್ಮದಿಂದ ನಾವು ನಡೆದ್ರೆ ಖಂಡಿತವಾಗ್ಲೂ ನಾವು ನಂಬಿದಂಥ ಸತ್ಯ ನಮ್ಮ ಬೆನ್ನಿಂದ ಇರ್ತದೆ. ಯಾರು ದೈ ಅಧರ್ಮದಲ್ಲಿ ಹೋಗ್ತಾರೋ ಅವರಿಂದ ಖಂಡಿತವಾಗ್ಲೂ ನಮ್ಮ ದೈವಗಳು ಇಲ್ಲ. ಅಂಥದ್ದೊಂದು ಒಳ್ಳೆಯ ಸಂದೇಶನ ಕೊಟ್ಟಾಗ ಅದು ನಮ್ಮ ಫ್ಯೂಚರ್ಗೆ ಸಹ ಒಂದು ಒಳ್ಳೆಯದಲ್ಲ ಮೇಡಮ್.
ಎಂಕ್ಲ ಮೂವಿದ ಬಗ್ಗೆ ಪಾತೆರೋಣ, ಎಂಕ್ಲೆಗ್ ಮೂವಿಡ್ ಖಂಡಿತವಾದ ದಾಲ ವಿರೋಧ ಇಜ್ಜಿ. ಎಂಕ್ಲು ಖುಷಿಟೆ ಮೂವಿ ತೂಪ, ಯಾನ್ ಕೋಡೆ ಆತೆ ಒಂಜಿ ತುಳು ಮೂವಿಲ ತೂದು ಬತ್ತೆ. ಸೊ ಎಂಕ್ಲು ಖುಷಿಟೆ ತುಳು ಮೂವಿಗೆ ಸಪೋರ್ಟ್ ಮನ್ಪ. ಆಂಡ ಮೂವಿದ ಒಂಜಿ ಸೀನ್ ದೆಪ್ಪುಲೆ. ಎಂಕ್ಲು ಕೋಡೆ ಪ್ರೊಡ್ಯೂಸರ್ ನಡೆ ಪೋದಿತ್ತ ಮನವಿ ಕೊರ್ರೆಗ್, ಸಂಘದ ಒಂಜಿ ಐನಾಜ್ ಮೆಂಬರ್ಸ್ ಪೋದಿತ್ತ. ಅಪಗನಲಾಡ ಆತೆ ಪನ್ನಿ ಸರ್ ಇರು ಇಂಚ ಕೈ ಜೋಡಿಸದೆ ಪಂಡ ಎಂಕ್ಲು ಸರ್ ಮೂವಿದ ಒಂಜಿ ಸೀನ್ ದೆಪ್ಪುಲೆ, ಎಂಕ್ಲು ಖಂಡಿತವಾದ್ಲ ಪ್ರತಿ ಊರಿಲ ಎಂಕ್ಲು ಎನ್ನ ಫ್ಯಾಮಿಲಿ ಪೂರ ಕ್ಲೀನ್ ತೊಂದು ಬತ್ತದ ಮೂವಿ ತೂಪೆ ಪಂದ್. ಅವು ಮೂವಿ ಮಾತ್ರ ಅತ್ತೆ ಎಂಕ್ಲೆಗ್ ಇತ್ತೆ ಪನ್ನಾಗ ಟಾರ್ಗೆಟ್ ಮೂವಿ ಮಾತ್ರ ಅತ್ತು. ಖಂಡಿತವಾದ್ಲ ಯಾನ್ ವೀಡಿಯೋಸ್ ಮನ್ಮಗ ಕ ಒಂದೆಟ್ ಕಮೆಂಟ್ಸ್ ಬರ್ಪುಂಡು, ನಿಕ್ಲು ಲೈವ್ ಉಂತಾವುಜರ್, ನಿಕ್ಲು ವಿಡಿಯೋಗ್ರಫಿ ಉಂತಾವುಜರ್, ಫೋಟೋಗ್ರಫಿ ಉಂತಾವುಜರ್, ನಿಕ್ಲು ಪಂಡ ಏರ್ನ ಬುಡಕ್ ಪೋಪುಂಡು ಅಪಗ ನಕ್ಲು ಪನ್ಪೇರು ನನೊರಿಯನ್ ಇಂಚ ತೋಜಾವೆರ್. ಸೊ ಪ್ರತಿ ಒಂಜೆನ್ಲ ಎಂಕ್ಲು ಐನಾತ್ ಬೇಗ ಉಂತಾವ ಫುಲ್ ಸ್ಟಾಪ್ ಕೊರ್ಪ ಎಂಕ್ಲು ಏರ್ಲತ್. ಬಟ್ ಉಂತಾಗ ನಮ್ಮ ಮಾತೆರ್ಲ ಒಟ್ಟಿಗೆ ಉಂತಾಗ ಐನಾತ್ ದೈವಸ್ಥಾನಡ್ ಪೂರ ವಿಸಿಟ್ ಕೊರ್ದು ಬೋರ್ಡ್ಸ್ ಕೊರ್ತೇರು ಆಲ್ರೆಡಿ, ಮಸ್ತ್ ಕಡೆಗೆ ಪೋದು ಕೊರ್ತೇರು. ಬಟ್ ನನಲಾತ್ ದೈವಸ್ಥಾನಲುಲ್ಲ ಅಲ್ಪ ಪೋದು ಎಂಕ್ಲು ಫೋಟೋಗ್ರಫಿ ಸ್ಟ್ರಿಕ್ಟ್ಲಿ ಪ್ರೊಹಿಬಿಟೆಡ್, ಮುಲ್ಪ ಫೋಟೋಗ್ರಫಿ ಮನ್ಪೊಡ್ಚಿ ಪನ್ಪಿನ ಒಂಜಿ ಬ್ಯಾನರ್ಸ್ನ್ ಅಕ್ಲ ರಿಕ್ವೆಸ್ಟ್ ಮಂತದ್ ಐನಾತ್ ಬೇಗ ಪಾಡ್ಪಾದ್ ಅವೆನ್ಲ ಮನ್ಪುವ. ಅಂಚನೆ ನಮ್ಮ ತುಳುವೆರ್ಡಲ ಒಂಜಿ ವಿನಂತಿ, ದಯದೀದ್ ದೈವದ ಕಲಟ್ ಫೋಟೋಗ್ರಫಿ ವಿಡಿಯೋಗ್ರಫಿ ಒಂದೇನು ಅವೆನ್ಲ ಮನ್ಪೊಡ್ಚಿ. ನಿಕ್ಲ ಇಮೋಷನ್ ಅರ್ಥ ಆಪುಂಡು, ಬಟ್ ಅವೇನ್ ಇತ್ತೆ ಟ್ಯಾಬ್ಲೋಡು ಅತ್ತಂಡ ಕಾಂತಾರ ಬತ್ತಿ ಬೊಕ್ಕ ಕಾಂತಾರನ್ ಒಂಜನೆ ಪೂರಕ್ಲು ದೂರೊಂದುಲ್ಲೆರ್, ಅವೇನು ಒಂಜನೆ ದೂರೆಗ್ಲ ಆಪುಜಿ. ಬಟ್ ಇತ್ತೆ ಪನೊಲಿ ಒಂಜಿ ನಾನ್ ವೆಜ್ ಹೋಟೆಲ್ಗ್ Panjurli non veg hotel, Koragajja canteen ಮುಲ್ಪನೆ ಉಂಡು ಆಕ್ಚುಲಿ ಒಂಜಿ ಕೊರಗಜ್ಜ ಕ್ಯಾಂಟೀನ್. ಅವು ಪೂರ ಅವು ಪೂರ ಬೊರ್ಚಿ, ಅವು ಕಲಟಿಪ್ಪು ನಾವು ಬ್ಯಾನರ್ಡ್ ಐಟ್ ನೆಟ್ ಬೊರ್ಚಿ. ಬ ದೇವೆರ್ನ ಪೂರ ಇಂಚಿನ ಮಸ್ತ್ ಆತುಂಡು. ನನ ನನ ಇನ್ನು ಉಂತಾವು ನಾಡ ನಮ್ಮ ಸಾವಿರ ಜನ ಲಕ್ಷ ಜನ ಒಟ್ಟಾವೊಡಾಪುಂಡು. ಅಟ್ಲೀಸ್ಟ್ ದೈವದ ಕಲ ಮುಟ್ಟಾಂಡಲ ಒಂದು ಬರ್ಪಿನ್ ಬೊರ್ಚಿ ಪನ್ಪಿನ ಒಂಜೇ ಕಾರಣಗೋಸ್ಕರ ಎಂಕ್ಲ ಈತ್ ಹೋರಾಟ. ಟ್ಯಾಬ್ಲೋ ಕೋಡೆ ಆತೆ ಒಂಜಿ ಡಾನ್ಸ್ ಗ್ರೂಪ್ ದಕ್ಲ ಡಾನ್ಸ್ ಗ್ರೂಪ್ ದಕ್ಲ ಅವಲ ದಾದ ಮಂತದೇರ್ ಪಂಡ ಬ್ಯಾಂಗ್ಳೂರ್ದ ದೈವದ ಉಂದೆನ್ ಪಾಡ್ದ್ ಡಾನ್ಸ್ ಮಂತೊಂದುಲ್ಲೆರ್. ನಮ್ಮಕ್ಲು ಪೋದು ಅವೇನ್ ಅಣ್ಣ ಮನ್ಪೊರ್ಚಿ ಉಂತಾಯಿ ಒಂದು ದಾದ ಮಂತುದಿನಿ ನಿಕ್ಲ್ ನೆತ್ತ ಮಹತ್ವ ದಾದ ಪಂದ್ ಕೇನ್ನಾಗ ಫಂಕ್ಷನ್ ಹಿಡ್ದು ಗಿಡತ್ತದೇರ್ ಅಕ್ಲೇನ್. ಒಂಜಿ ಲೇಡಿ ಇತ್ತೇರು, ಆ ಒಂಜಿ ವಿಡಿಯೋಲ ವೈರಲ್ ಆತುಂಡು ಅವ ಸುಮಾರು ಟ್ರೋಲ್ ಪೇಜಸ್ ಮೊಕುಲು ನಮ್ಮ ನಮ್ಮ ಕಲೆನು ಅವಮಾನ ಮನ್ಪೊರ್ಚಿಂದು ಪನ್ನಾಗ ನಮ್ಮ ಮಕ್ಲೇನೆ ದೆತ್ತು ಫಂಕ್ಷನ್ ಹಿಡ್ದು ದಕ್ಕೊಂದುಲ್ಲೇರ್ ಪನ್ನಾಗ ಆಪಣ ನಿಕ್ಲು ಎನ್ನುಲೆ ಓಡೆ ಮುಟ ಎತ್ತುದುಂಡು ಪಂದ್. ಅಂಚಾದ್ ಒಂದು ಪೂರ ಅವೆರೆ ಬಲ್ಲಿಂದಾಂಡ ನಮ್ಮ ತುಳುವೇರು ಕಂಪ್ಲೀಟ್ ರೆಸ್ಪಾನ್ಸಿಬಲ್ ಉಂದೆಕ್. ಯಾನ್ ಮನ್ಪುಜಿ ಪಂದ್ ಒರಿ ಉಂತಾಯೆಂಡ ಪ್ರತಿ ಒರಿಲ ಅವೇ ಥಾಟ್ಡ್ ದುಂಪೋಯೆಂಡ ಖಂಡಿತವಾದ್ಲ ಉಂತುಂಡು. ಬೊಕೊಂಜಿ ನಮಕ್ ಕ್ವೆಶ್ಚನ್ ಮನ್ಪೊಡ್ಚಿ, ನಿಕ್ಲ ಅವು ನಿಕ್ಲು ಅವೇನು ಉಂತಾಲೆ, ನಿಕ್ಲು ಉಂದೇನು ಉಂತಾಲೆ, ನಿಕ್ಲು ಅಂಚ ಉಂತಾಲೆ ಇಂಚ ಉಂತಾಲೆ ಪಂದ್. ದಾಯೆಪನ ನಮ್ಮ ದೈವಾರಾಧನೆ ನಮ್ಮ ತುಳುನಾಡು ನಮ್ಮ ಮಾತೆರ್ಲ ಸೇರ್ತುಂದೇನು ಉಂತಾಗ ಪಂದ್ ನಿಕ್ಲ ಒಂಜಿ ರಿಕ್ವೆಸ್ಟ್ ಸೊಲ್ಮೆಲ್.
ಎಲ್ಲ ಕಲಾವಿದರುಗಳಲ್ಲಿ ಹಾಗೂ ಪ್ರೊಡ್ಯೂಸರ್ ಡೈರೆಕ್ಟರ್ಗಳಲ್ಲಿ ನಮ್ಮದೊಂದು ವಿನಂತಿ ಏನಂದರೆ, ದೈವದ ಕಥೆಯನ್ನು ನಿಮ್ಮ ಪ್ರಾಡಕ್ಟ್ನ ಮೂಲ ವಸ್ತುವನ್ನಾಗಿ ಬಳಸಬೇಡಿ ಅದು. ಮತ್ತು ನಿನ್ ಅವರೆಲ್ಲ ಹೇಳಿದಾಗೆ ನಿನ್ನೆ ನಾವು ಪ್ರೊಡ್ಯೂಸರ್ಗೆ ಒಂದು ಮನವಿಯನ್ನು ಮಾಡಿದ್ದೇವೆ. ಅವರು ಕೂಡ ಒಂದು ನಮಗೆ ಮನವಿಯನ್ನು ಮಾಡಿದ್ದಾರೆ. ನಿಮ್ಮ ಫಾಲೋವರ್ಸ್ ಇವರಿಗೆ ಕಲಾವಿದರುಗಳಿಗೆ ಕೆಟ್ಟ ಕೆಟ್ಟ ಶಬ್ದಗಳಿಂದೆಲ್ಲ ಬೈತಾರೆ, ಏನೇನೋ ಕಮೆಂಟ್ಸ್ ಮಾಡ್ತಾರೆ, ಅದು ಅವರಿಗೂ ಕೂಡ ನೀವು ಗೈಡ್ ಮಾಡಬೇಕು ಅಂತ. ನಾವು ಆ ತಕ್ಷಣವೇ ಅವರಿಗೆಲ್ಲ ನಮ್ಮ ಫಾಲೋವರ್ಸ್ ಯಾರೇ ಇದ್ದಾರೆ ಅವರಿಗೆಲ್ಲ ನಾವು ನಮ್ಮ ಪೇಜಲ್ಲಿ ಪೋಸ್ಟ್ ಹಾಕಿ ನೀವು ದಯವಿಟ್ಟು ಈ ಈ ಥರ ಎಲ್ಲ ಮಾಡಬೇಡಿ ಅಂತ ನಾವು ಅವರಿಗೆ ಮನವಿ ಮಾಡಿದ್ದೇವೆ. ಹಾಗೆಯೇ ಇನ್ನು ಇನ್ನು ಮುಂದೆ ಈ ಅವರು ಪ್ರೊಡ್ಯೂಸರು ನಮಗೆ ಒಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆ ಪ್ರಕಾರ ಏನು ಆಗುತ್ತೆ ಅಂತ ನೋಡಿ ಮತ್ತು ನಮ್ಮ ಮುಂದಿನ ಮುಂದೆ ನಾವು ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತೇವೆ ನಮ್ಮ ಸಂಘಟನೆಯಲ್ಲಿ. ಸರಿ,
ನೀವು ಎಷ್ಟು ಟೈಮಿಂದ ಈ ಸಂಘಟನೆಯಲ್ಲಿದ್ದೀರಿ ಸರ್?
ನಾವು ತುಂಬ ಟೈಮಿಂದ ಇದ್ದೇವೆ.
ಓಕೆ, ಅಂದರೆ ಈ ಈ ರೀತಿ ಹೋರಾಟದಲ್ಲಿ ನೀವು ಪಾಲ್ಗೊಳ್ತಾ ಇದ್ದೀರಾ ಫಸ್ಟಾ?
ರಿಜಿಸ್ಟ್ರೇಷನ್ ಒಂದು ಹೌದೌದು ಹೌದು ಇಲ್ಲಲ್ಲ ಹೌದು
ಮಾಡಿದ್ದೀರಾ? ಯಾವುದೆಲ್ಲ ಹೋರಾಟ?
ಹೋರಾಟ ಅಂತ ಅಲ್ಲ, ನಮ್ಮದೆಲ್ಲ ಅಲ್ಲಲ್ಲಿ ನಾವು ಎಲ್ಲ ಈ ಭಿತ್ತಿಪತ್ರಗಳನ್ನು ಹಂಚುವುದು ಮತ್ತು ಬ್ಯಾನರ್ಗಳನ್ನು ಅಳವಡಿಸುವುದು ಅಂಥ ಕಾರ್ಯಕ್ರಮಗಳೆಲ್ಲ ಮಾಡ್ತಾಯಿದ್ವಿ.
ಹಾಂ, ಮಾಡ್ತಾ ಇದ್ದೀರಿ.
ಹೌದು,
ಅಂದರೆ ಈ ಮೊದಲು ಕಾಂತಾರ ಬಂದಾಗ ಕೂಡ ನೀವು ಏನು ಹಾಂ ಅದೇ ಓಕೆ ಬಂದಾಗ ನೀವೇನು ಅದಕ್ಕೆ ವಿರೋಧ ಮಾಡಲಿಲ್ವ?
ಕಾಂತಾರ ಬಂದ ಮೇಲೆ. ಹೌದು
ಅದರಲ್ಲಿ ಕೂಡ ದೈವಾರಾಧನೆಯನ್ನು ತೋರಿಸಿದ್ದಾರೆ, ಈಗ ಇಲ್ಲಿ ಸಹ ಹಾಗೆ ಆಗ್ತಾ ಉಂಟು.
ಹೌದು ಕಾ ಹೌದು ಅದು ಅಂದರೆ ಇದು ತುಂಬ ಮುನ್ನೆಲೆಗೆ ಬಂದದ್ದು ಯಾವಾಗಂದರೆ ಈ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಅಲ್ಲಿನ ಜನಗಳು ಇದನ್ನು ಅಂಥ ವೇಷಗಳನ್ನು ಧರಿಸಿ ಹುಚ್ಚಾಟಗಳನ್ನು ಮಾಡ್ತಾಯಿದ್ದಾರೆ.
ಹ್ಞೂ, ಅದು ನಿಮ್ಮ ಗಮನಕ್ಕೆ ಬಂದ.
ಆಗ ಗಮನಕ್ಕೆ ಬಂದ ಮೇಲೆ ನಾವು ಸ್ವಲ್ಪ ನಮ್ಮ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೇವೆ.
ಓಕೆ, ಈಗ ಇನ್ನು ನೆಕ್ಸ್ಟ್ ಏನು ನಿಮ್ಮ ಕ್ರಮ ಅಂತ?
ಅದು ನಾವು ಇವರಲ್ಲಿ ನಮ್ಮ ಲಾಯರೆಲ್ಲ ಇದ್ದಾರೆ, ಅವರೆಲ್ಲ ಅವರ ಹತ್ರ ಎಲ್ಲ ಡಿಸ್ಕಸ್ ಮಾಡಿ ಮುಂದಿನ ಕ್ರಮ ಏನಂತ ನಾವು ನಿರ್ಧಾರ ಮಾಡ್ತೇವೆ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತು ಈ ಬಾರಿಯ ವಾಯ್ಸ್ ಆಫ್ you ಸಂಚಿಕೆಯಲ್ಲಿ ತುಳುನಾಡಿನ ದೈವಾರಾಧನೆ ಬಗ್ಗೆ, ಅಂದ್ರೆ ಏನು ಚಲನಚಿತ್ರಗಳಲ್ಲಿರ್ಬೋದು, ರಂಗಭೂಮಿ ಅಥವಾ ಯಕ್ಷಗಾನಗಳಲ್ಲಿ ಕೂಡ ಏನು ದೈವಗಳ ವೇಷವನ್ನ ಧರಿಸಿ ನರ್ತನವನ್ನ ಮಾಡಿ ಜನರಿಗೆ ಏನು ಒಂದು ಉತ್ತಮ ಸಂದೇಶವನ್ನ ನೀಡೋದ್ರ ಜೊತೆಗೆ ಅದರೊಂದಿಗೆ ಏನು ಕೆಲವೊಂದು ಕಡೆ ನೋಡೋದಾದ್ರೆ ಅದೇ ಒಂದು ಬಳಸಿಕೊಂಡು ಕೆಲವೊಂದಷ್ಟು ಜನ ಈಗ ಟ್ಯಾಬ್ಲೋಗಳಲ್ಲಿರ್ಬೋದು, ಏನು ಹೊರಗಡೆ ಒಂದು ಪ್ರದರ್ಶನವನ್ನ ಮಾಡ್ತಾರೆ ದೈವಗಳ ವೇಷವನ್ನ ಧರಿಸಿಕೊಂಡು, ಇದು ನಮ್ಮ ದೈವಗಳ ಬಗ್ಗೆ ಅವಹೇಳನ ಆಗ್ತಾ ಇದೆ ಅಂತ ಹೇಳಿಕೊಂಡು ಬಹಳಷ್ಟು ಜನ ತುಳುನಾಡಿನ ಸಂಘಟಕರು ನಮ್ಮೊಂದಿಗೆ ತಮ್ಮ ಅಭಿಪ್ರಾಯವನ್ನ ಹಂಚಿಕೊಂಡ್ರು. ಒಂದರ್ಥದಲ್ಲಿ ನೋಡೋದಾದ್ರೆ ನಮ್ಗೆ ಏನು ಸಿನಿಮಾಗಳಲ್ಲಿ ದೈವಗಳ ಬಗ್ಗೆ ಒಂದು ಬಂದ್ರೆ ಅದರಿಂದ ದೇಶದೆಲ್ಲೆಡೆ ನಮ್ಮ ದೈವಗಳ ಬಗ್ಗೆ ಗೊತ್ತಾಗುತ್ತೆ, ಒಂದು ಮಾಹಿತಿ ಸಿಗುತ್ತೆ, ನಮ್ಮ ಹಿರಿಯರ ಸಂಸ್ಕೃತಿಯನ್ನ ನಾವು ತೋರಿಸುವಂತಾಗುತ್ತೆ, ಅದು ಒಂದು ಒಳ್ಳೆ ಅಭಿಪ್ರಾಯ ಅಂತ. ಆದ್ರೆ ಇನ್ನೊಂದು ಕಡೆ ನೋಡೋದಾದ್ರೆ ಇದೇ ವೇಷವನ್ನ ಧರಿಸಿ ನಮ್ಮ ದೈವಗಳನ್ನ ಅವಹೇಳನ ಮಾಡಲಾಗ್ತಿದೆ ಅನ್ನೋದು ಒಂದಷ್ಟು ಜನರ ಅಭಿಪ್ರಾಯ. ಏನೇ ಇರಲಿ, ಯಾವುದೇ ಒಂದು ಸಿನಿಮಾ ಆಗ್ಲಿ, ಯಕ್ಷಗಾನ ಆಗ್ಲಿ, ರಂಗಭೂಮಿ ಆಗ್ಲಿ, ಇವೆಲ್ಲದರಲ್ಲಿ ಕೂಡ ಒಂದು ದೈವಗಳ ಬಗ್ಗೆ ಉತ್ತಮ ಸಂದೇಶವನ್ನ ನೀಡುವಂತ ಪ್ರಯತ್ನವನ್ನ ಮಾಡಬೇಕು. ಯಾಕಂತ ಹೇಳಿದ್ರೆ ನಮ್ಮ ಮುಂದಿನ ಪೀಳಿಗೆಗೆ ನಾವು ಮಾದರಿಯಾಗುವಂತಹ ದೃಶ್ಯಗಳನ್ನ ನಾವು ತೋರಿಸಬೇಕು. ಅದನ್ನೇ ದುರುಪಯೋಗ ಮಾಡುವಂತ ಪರಿಸ್ಥಿತಿ ಸನ್ನಿವೇಶವನ್ನ ಒಂದು ಪ್ರಜ್ಞಾವಂತ ನಾಗರಿಕರದ ನಾವು ತರಬಾರ್ದು ಅಂತ ಹೇಳೋದು ನಮ್ಮ ಚಾನಲ್ನ ಆಶಯ ಕೂಡ. ಇದಾಗಿತ್ತು ಈ ಬಾರಿಯ ವಾಯ್ಸ್ ಆಫ್ you ವಿಶೇಷ ಸಂಚಿಕೆ. ನಿಮ್ಮೂರಿನ ನಿರಂತರ ಸುದ್ದಿ, ಮಾಹಿತಿ, ಮನರಂಜನೆಗಾಗಿ ನೋಡ್ತಾ ಇರಿ Channel U. ನಮಸ್ಕಾರ.
ವಾಯ್ಸ್ ಆಫ್ you ಈ ಕಾರ್ಯಕ್ರಮದ ಪ್ರಾಯೋಜಕರು ನಂದಾ ಗೋಲ್ಡ್.
ಹನ್ನೆರಡು ವರ್ಷಗಳಿಂದ ಚಿನ್ನಾಭರಣ ವ್ಯವಹಾರದಲ್ಲಿ ವಿನೂತನ ಹೆಜ್ಜೆ ಇಟ್ಟ ನಂದಾ ಗೋಲ್ಡ್. ಅತ್ಯುನ್ನತ ಗುಣಮಟ್ಟದ ಅತ್ಯಾಕರ್ಷಕ ವಿನ್ಯಾಸದ ಚಿನ್ನಾಭರಣ, ಬೆಳ್ಳಿಯ ಒಡವೆ ಮತ್ತು ಪರಿಕರಗಳು. ಸುಸಜ್ಜಿತ ಹವಾನಿಯಂತ್ರಿತ ವಿಶಾಲವಾದ ಮಳಿಗೆ. ಪ್ರತಿ ಖರೀದಿಯ ಮೇಲೆ ಬೆಳ್ಳಿಯ ನಾಣ್ಯ ಉಚಿತ ನೀಡಲಾಗುವುದು. ಇಪ್ಪತ್ತೈದು ಸಾವಿರ ಖರೀದಿ ಮೇಲೆ ಅದೃಷ್ಟ ಕೂಪನ್, ವಜ್ರದ ನೆಕ್ಲೆಸ್, ಓಲೆ, ಉಂಗುರ ಮತ್ತು ವಜ್ರದ ಬಹುಮಾನ ಗೆಲ್ಲುವ ಸುವರ್ಣಾವಕಾಶ. Nanda Gold, Good Luck Commercial Complex, Jamia ಮಸೀದಿ ರಸ್ತೆ, ಸಿಟಿ ಬಸ್ ನಿಲ್ದಾಣದ ಹತ್ತಿರ, ಉಡುಪಿ. Contact zero eight two zero two five three double zero one nine. Mobile number nine double four eight zero one two four double seven.